ನಮಸ್ಕಾರ ಕರ್ನಾಟಕ, ನಾನು ನಿಮ್ಮ ಅಪ್ಪು ಲೋಹಿತ್. ನಾವು ಇವತ್ತು ಬಂದಿರೋ ಪ್ಲೇಸ್ ಯಾವುದಪ್ಪ ಅಂದರೆ ಪರಶುರಾಮ್ ಥೀಮ್ ಪಾರ್ಕ್. ಬನ್ನಿ ನೋಡ್ತಾ ತೋರಿಸ್ತಾ ಹೋಗ್ತೀನಿ. ಪರಶುರಾಮ್ ಥೀಮ್ ಪಾರ್ಕ್, ಸೃಷ್ಟಿಕರ್ತನ ಪ್ರತಿಮೆ, ಬನ್ನಿ ನೋಡ್ತಾ ಹೋಗೋಣ. ಇದೇ ಮೇಯ್ನ್ ಎಂಟ್ರೆನ್ಸ್ ಗೇಟು, ಬೆಟ್ಟದ ಮೇಲ್ಗಡೆ ಇದೆ. ಬನ್ನಿ ಹೋಗೋಣಂತೆ.
ಹಾಯ್, ನಾವೀಗ ಪರಶುರಾಮ ಬೆಟ್ಟಕ್ಕೆ ಹತ್ತಾ ಇದ್ದೇವೆ. ತುಂಬ ಒಂದು ಸುಂದರವಾಗಿ ಮೂಡಿಬಂದಿದೆ. ಹಾಗೆಯೇ ಅಲ್ಲಿ ಅಲ್ಲಿರುವಂಥ ಕಲೆಗಳು ಯಕ್ಷಗಾನದ ಹಾಗೆಯೇ ಮಾತಾಡಿ ಬರ್ತದೆ. ಅದು ನಿಂತು.
ಬೆಟ್ಟ ಇದು ಆ ರೇಂಜಿಗಿದೆ ಇದು. ನಾವೇ ಇದೊಂಥರ ಇಲ್ಲಿ ಪೂರ್ತಿ ಬೆಟ್ಟ ಇರೋದನ್ನ ಇದನ್ನ ಪೂರ್ತಿ ಬೆಟ್ಟ ಇರೋದನ್ನೆಲ್ಲ ಕಡ್ದು ಇಲ್ಲ ಈ ಕಡೆ ಎಲ್ಲ ರೋಡ್ ಮಾಡಿದ್ದಾರೆ ಮೇಲಕ್ಕೆ ಹೋಗೋದಕ್ಕೆ. ಸ್ನೇಹಿತರೆ, ಇವಾಗ ನಾವು ನೋಡೋಕೆ ಹೋಗ್ತಾ ಪ್ಲೇಸ್ ಪರಶುರಾಮ್ ಥೀಮ್ ಪಾರ್ಕ್. ಇಲ್ಲಿ ಮೇಲ್ಗಡೆ ಬರೀ ಪರಶುರಾಮನ ಪ್ರತಿಮೆ ಮಾತ್ರವಲ್ಲ, ಅದ್ರ ಜೊತೆಗೆ ಒಂದು ಮ್ಯೂಸಿಯಮ್ಮು ಮತ್ತೆ ಒಂದು ವಿಜುವಲ್ ಅಂದ್ರೆ ಒಂದು ಆಡಿಯೋ ವಿಜುವಲ್ ಅಂದ್ರೆ ಒಂದು ಸಣ್ಣ ಥಿಯೇಟರ್ ಕೂಡ ಇದೆ. ಬನ್ನಿ ಪ್ರತಿಯೊಂದನ್ನು ಕವರ್ ಮಾಡಿ ನಿಮ್ಗೆ ತೋರಿಸ್ತೀನಿ. ಬನ್ನಿ ನೋಡ್ತಾ ಹೋಗೋಣ, ಭಾಳ ಅದ್ಭುತವಾಗಿದೆ. ಬನ್ನಿ ನೋಡೋಣ. ಸ್ನೇಹಿತರೆ, ನೀವೇನು ನೋಡ್ತಿದ್ದೀರಲ್ಲ ಕಂಚಿನ ಪ್ರತಿಮೆ, ಇಲ್ಲಿ ಬರೀ ಪರಶುರಾಮನ ಪ್ರತಿಮೆ ಮಾತ್ರವಲ್ಲ, ಇಲ್ಲಿ ಒಂದು ಮ್ಯೂಸಿಯಂ ಕೂಡ ಇದೆ. ಈ ಪ್ರತಿಮೆ 33 ಅಡಿ ಎತ್ತರದ ಪ್ರತಿಮೆ ಏನಿದೆ, ಇದ್ರ ಜೊತೆ ಒಂದು ಮ್ಯೂಸಿಯಮ್ಮು ಮತ್ತು ಒಂದು ಥಿಯೇಟರ್ ಕೂಡ ಇದೆ. ಬನ್ನಿ ಈಗ ಮ್ಯೂಸಿಯಂನ ನೋಡ್ತಾ ಹೋಗೋಣ. ಎಷ್ಟು ಅದ್ಭುತವಾಗಿ ಭಾಳ ಸುಂದರವಾಗಿ ನಿರ್ಮಾಣ ಮಾಡಿದ್ದಾರೆ. ಮತ್ತು ಇದನ್ನು ನಮ್ಮ ಸನ್ಮಾನ್ಯ ಮುಖ್ಯಮಂತ್ರಿಗಳಾದಂಥ ಬಸವರಾಜ ಬೊಮ್ಮಾಯಿ ಅವರು ಉದ್ಘಾಟಿಸಿದ್ದಾರೆ. ಬನ್ನಿ ಸ್ನೇಹಿತರೆ, ಅದ್ಭುತವಾದಂಥ ಮ್ಯೂಸಿಯಂನ ನೋಡ್ತಾ ಹೋಗೋಣ.
ಸ್ನೇಹಿತರೆ, ಸೃಷ್ಟಿಕರ್ತ ಪರಶುರಾಮ ಅವರ ಬಗ್ಗೆ ಒಂದು ಕಿರುಚಿತ್ರವನ್ನು ಮಾಡಿದ್ದಾರೆ. ಬನ್ನಿ, ಅದನ್ನು ನೋಡ್ತಾ ಹೋಗೋಣ.
ತನ್ಮೂಲಕ ಹಿಂದೂ ಸಂಸ್ಕೃತಿ, ತುಳುನಾಡಿನ ಸಂಸ್ಕೃತಿಯನ್ನು ತಿಳಿಸುವಂಥ ದೊಡ್ಡ ಪ್ರಯತ್ನ ಇದು. ಬಾಯಿಂದ ಬಾಯಿಗೆ ಹೆಚ್ಚು ಜನರಿಗೆ ಗೊತ್ತಾಗಬೇಕು ಅನ್ನುವಂಥದ್ದು ಒಂದು ಒಟ್ಟು ಆಶಯ. ಈ ಸಾಕ್ಷ್ಯಚಿತ್ರದ ಬಗ್ಗೆ ನಿಮ್ಮ ಅಭಿಪ್ರಾಯ, ನಿಮ್ಮ ಅನುಭವಗಳನ್ನು ನಮಗೆ ತಿಳಿಸಬೇಕು ಅನ್ನೋ ವಿನಂತಿಯನ್ನು ಮಾಡ್ತೇನೆ. ನಮಸ್ಕಾರ.
ಬ್ರಹ್ಮಜ್ಞಾನಿ, ಅತ್ತ ಶ್ರೇಷ್ಠ ಬ್ರಾಹ್ಮಣ, ಇತ್ತ ಧೀರ ಕ್ಷತ್ರಿಯ, ಚಿರಂಜೀವಿಯೂ ಆದ ಪರಶುರಾಮ ತುಳುನಾಡನ್ನು ಸೃಷ್ಟಿಸಿದ ಕಥೆ ಇದು. ವಿಷ್ಣುವಿನ ಆರನೇ ಅವತಾರ ಪರಶುರಾಮನ ತುಳುನಾಡ ಸೃಷ್ಟಿಯ ಈ ಕಥೆಯು ಪುರಾಣವೂ ಜನಪದವೂ ಹಾಗೂ ಇತಿಹಾಸವೂ ಹೌದು. ತ್ರೇತಾಯುಗದಲ್ಲಿ ಮಹಾಮುನಿ ಜಮದಗ್ನಿ ಆಶ್ರಮ ಮಾಡಿಕೊಂಡು ಮಕ್ಕಳಾದ ರುಮಣ್ವಂತ, ಸುಷೇಣ, ವಸು, ವಿಶ್ವಾವಸು, ರಾಮಭದ್ರ ಹಾಗೂ ಹಲವು ಶಿಷ್ಯರೊಂದಿಗೆ ಜೀವನ ಕಳೆಯುತ್ತಿದ್ದರು. ಆಶ್ರಮದವರಿಗೆಲ್ಲ ರಾಮಭದ್ರನೆಂದರೆ ಬಹಳ ಮುದ್ದು. ರಾಮಭದ್ರನಿಗೋ ದನ ಕರುಗಳೆಂದರೆ ಬಹಳ ಪ್ರೀತಿ. ಕ್ಷತ್ರಿಯರ ಗುಣಗಳನ್ನು ಹೊಂದಿದ್ದ ರಾಮಭದ್ರ ಘೋರ ತಪಸ್ಸನ್ನಾಚರಿಸಿ ಸಾಕ್ಷಾತ್ ಶಿವನಿಂದ ಪರಶು ಅಂದರೆ ಕೊಡಲಿ ಪಡೆದಿದ್ದರಿಂದ ಆತ ಪರಶುರಾಮ ಎಂದೇ ಖ್ಯಾತಿಯಾದನು. ಪಕ್ಕದ ರಾಜ್ಯದ ಅರಸನಾದ ಕಾರ್ತವೀರ್ಯಾರ್ಜುನನು ಅಶ್ವಮೇಧಯಾಗವನ್ನು ಯಶಸ್ವಿಯಾಗಿ ನಡೆಸಿ ದುರಹಂಕಾರದಿಂದ ಬೀಗುತ್ತಿರುತ್ತಾನೆ.
ಜಮದಗ್ನಿ ಮಹರ್ಷಿಗಳು ಕಾರ್ತವೀರ್ಯಾರ್ಜುನ ಗೋಭಕ್ಷಕ ಎಂಬ ಕಾರಣಕ್ಕೆ ಅಶ್ವಮೇಧ ಯಾಗಕ್ಕೆ ಬಂದಿರಲಿಲ್ಲ. ಹೀಗಾಗಿ ಕೋಪಗೊಂಡ ಕಾರ್ತವೀರ್ಯಾರ್ಜುನನು ಜಮದಗ್ನಿ ಮಹರ್ಷಿಗೆ ತಕ್ಕ ಪಾಠ ಕಲಿಸಬೇಕೆಂದು ತೀರ್ಮಾನಿಸುತ್ತಾನೆ. ಕಾರ್ತವೀರ್ಯಾರ್ಜುನನ ಮಂತ್ರಿಯಾದ ಸಹಸ್ರಾರ್ಜುನ ತನ್ನ ಭಂಟರೊಂದಿಗೆ ಜಮದಗ್ನಿಯ ಆಶ್ರಮದ ಕಡೆ ಹೊರಡುತ್ತಾನೆ. ದಾರಿಯಲ್ಲಿ ನೀರು ತರಲು ಸಖಿಯೊಂದಿಗೆ ಬಂದಿದ್ದ ರೇಣುಕಾ ಮಾತೆಯನ್ನು ಕೆಣಕಲು ಸಹಸ್ರಾರ್ಜುನ ಪ್ರಯತ್ನಿಸುತ್ತಾನೆ. ರೇಣುಕಾ ಮಾತೆ ಅವನನ್ನು ಧಿಕ್ಕರಿಸಿದ್ದಕ್ಕಾಗಿ ಕೋಪಗೊಳ್ಳುತ್ತಾನೆ ಸಹಸ್ರಾರ್ಜುನ. ಜಮದಗ್ನಿಯ ಆಶ್ರಮದಿಂದ ಸಹಸ್ರಾರ್ಜುನನ ಭಂಟರು ಪರಶುರಾಮ ಇಲ್ಲದ ಸಮಯದಲ್ಲಿ ಎಲ್ಲಾ ದನಕರುಗಳನ್ನು ಬಲವಂತದಿಂದ ಒಯ್ಯುತ್ತಾರೆ. ಆಶ್ರಮದ ಪಕ್ಕದ ಯಮುನಾ ನದಿಗೆ ತಡೆಯೊಡ್ಡಿ ನೀರು ಆಶ್ರಮದತ್ತ ಹರಿಯದಂತೆ ಮಾಡುತ್ತಾರೆ. ಇದನ್ನು ತಿಳಿದು ಕೋಪಗೊಂಡ ಪರಶುರಾಮ ತನ್ನ ತಂದೆಯ ಅಪ್ಪಣೆ ಪಡೆದು ಕಾರ್ತವೀರ್ಯಾರ್ಜುನನಿಗೆ ತಕ್ಕ ಶಾಸ್ತಿ ಮಾಡಲು ಹೊರಡುತ್ತಾನೆ.
ಓಹೋ ರಾಮಭದ್ರ, ಯಾವಾಗ ನಾವು ಮಾಡಿದ ಯಾಗದಲ್ಲಿ ಸುಳ್ಳು ನೆಪವನ್ನೊಡ್ಡಿ ಜಮದಗ್ನಿಗಳು ಬರಲಿಲ್ಲವೋ ಆ ದಿನದಿಂದಲೇ ಭೃಗುವಂಶಸ್ಥರಿಗೆ ನಮ್ಮ ಆಸ್ಥಾನಕ್ಕೆ ಪ್ರವೇಶವಿಲ್ಲ ಎಂದು ಘೋಷಿಸಿದ್ದೇನೆ. ಯಾರಲ್ಲಿ ಇವರನ್ನು ಹೊರದಬ್ಬಿ.
ಕಾರ್ತವೀರ್ಯ, ಮನುಷ್ಯ ಕುಲದ ಶತ್ರುವಾಗಿ ರೂಪುಗೊಂಡಿದ್ದೀಯೆ. ಸಹಸ್ರಾರು ವರ್ಷಗಳಿಂದ ನಿರಾತಂಕವಾಗಿ ಹರಿಯುತ್ತಿರುವ ನದಿಯನ್ನು ನಮ್ಮಲ್ಲಿ ಕೇಳದೆ ನಮಗೆ ತೊಂದರೆಯಾಗಲೆಂದೇ ತಿರುವು ಮಾಡಿದ್ದೀಯಾ?
ನಾವು ನಾಡನ್ನು ಆಳುವವರು, ನಮ್ಮನ್ನು ಪ್ರಶ್ನಿಸುವ ಹಕ್ಕು ಇಲ್ಲಿ ಯಾರಿಗೂ ಇಲ್ಲ.
ನಾವು ಗೋವುಗಳನ್ನ ಹೆತ್ತಬ್ಬೆಯಂತೆ ಪ್ರೀತಿಸುತ್ತೇವೆ, ದೇವಿಯಂತೆ ಆರಾಧಿಸುತ್ತೇವೆ. ನಮ್ಮ ದನಗಳನ್ನು, ಹಾಲು ಬಿಡದ ಎಳೆಗರುಗಳನ್ನು ಬಲವಂತದಿಂದ ಹಟ್ಟಿಯಿಂದಲೇ ಹೊತ್ತು ಕೊಂಡೊಯ್ದಿದ್ದಾರೆ ನಿನ್ನ ಸೈನಿಕರು. ಈ ಧರ್ಮಭ್ರಷ್ಟತೆಗೆ ಸರಿಯಾದ ಉತ್ತರ ಪಡೆಯದೆ ನಾವು ಇಲ್ಲಿಂದ ಕದಲಲಾರೆವು.
ರಾಮಭದ್ರ, ಸಮಾಧಾನ. ಇದರಲ್ಲಿ ಅಧರ್ಮವೇನೂ ಇಲ್ಲ. ಮಹಾಪ್ರಭುಗಳು ಈಗ ತಾನೇ ಹೊಸ ಕಾನೂನನ್ನು ಮಾಡಿದ್ದಾರೆ. 100 ದನಕರುಗಳಿರು ತಲಾ 20 ಹಾಲ್ಗರೆಯುವ ದನಕರುವನ್ನು ಸಂಸ್ಥಾನಕ್ಕೆ ಇಡುವುದು ಈಗಿನ ಕಾನೂನು. ಅದರ ಪಾಲನೆಯಾಗಿದೆ ಅಷ್ಟೇ. ರಾಜಾಜ್ಞೆ ಮೀರಿದರೆ ತಲೆಗಳು ಉರುಳೀತು.
ಏಯ್ ನರಾಧಮ, ಒಳ್ಳೆಯ ಮಾತಿನಲ್ಲಿ ನಮ್ಮ ಪಶು ಸಂಪತ್ತನ್ನ ಬಿಟ್ಟುಕೊಡದಿದ್ದರೆ ಯುದ್ಧಕ್ಕೆ ನಾವು ಸಿದ್ಧರಾಗಿಯೇ ಬಂದಿದ್ದೇವೆ.
ಮುನಿವರ, ನಿಮಗೇಕೆ ಈ ಯುದ್ಧ? ಹೀಗೆಲ್ಲ ಕತ್ತಿ ಕೊಡಲಿ ಎಲ್ಲ ಹಿಡಿದರೆ ನಿಮಗೆ ಕಷ್ಟ.
ಅಗತ್ಯವಿದ್ದರೆ ಎಂತಹ ಅಸ್ತ್ರವನ್ನಾದರೂ ಕೈಗೆತ್ತಿಕೊಂಡೇವು ನಾವು. ಈಗ ಅನಿವಾರ್ಯವಾಗಿದೆ, ಯುದ್ಧ ಘೋಷಿಸಿದ್ದೇನೆ. ಮದವೇರಿದ ಮೃಗದಂತಾಡುವ ನಿಮಗೆ ಮರಣದಂಡನೆಯ ಶಿಕ್ಷೆ. ವೃಥಾ ಸೈನಿಕರ ವಧೆ ಏಕೆ? ನಿನ್ನ ಬಾಹುಗಳ ಮೇಲೆ ವಿಶ್ವಾಸವಿದ್ದರೆ ನೀನೇ ಕಾದಾಡು, ಅಥವಾ ಈ ನಿನ್ನ ಮಂತ್ರಿ ಸಹಸ್ರಬಾಹುವನ್ನೇ ಕಳಿಸು.
ಓಹೋ, ಹಾಗೇನು? ಇಗೋ ನಾ.
ಪರಶುರಾಮನ ಜೊತೆಗಿನ ಯುದ್ಧದಲ್ಲಿ ಕಾರ್ತವೀರ್ಯನಿಗೆ ಸೋಲಾಗುವ ಲಕ್ಷಣ ಕಾಣುತ್ತಲೇ ಸಹಸ್ರಬಾಹು ಮತ್ತು ಅವನ ಸಹಚರರು ತಲೆಮರೆಸಿಕೊಳ್ಳುತ್ತಾರೆ. ಪರಶುರಾಮ ಕಾರ್ತವೀರ್ಯನನ್ನು ಕೊಲ್ಲುತ್ತಾನೆ.
ವಿಪ್ರರೇ, ಅರಮನೆಯ ಗೋಶಾಲೆಯಲ್ಲಿ ಅಕ್ರಮವಾಗಿ ಕಟ್ಟಿಹಾಕಿರುವ ನಮ್ಮ ಎಲ್ಲಾ ದನಕರುಗಳನ್ನ ಬಿಡಿಸಿಕೊಂಡು ಹೋಗಿ.
ಸರಿ, ಆದರೆ ನೀವು ಬರುವುದಿಲ್ಲವೇ?
ಈ ಕಾರ್ತವೀರ್ಯನ ಅನಾಚಾರಗಳಿಗೆ ಅವನ ಮಂತ್ರಿ ಸೇನಾಪತಿಗಳನ್ನು, ಸಾಮಂತರಾಜರನ್ನು, ಹಾಗೆಯೇ ಗೋವುಗಳನ್ನ ಪೂಜಿಸದ ಪ್ರಜಾಪೀಡಕರಾದ ದುಷ್ಟ ಕ್ಷತ್ರಿಯರನ್ನು ಕೊಲ್ಲುವ ಕಾಯಕ ನನ್ನೆದುರಿಗಿದೆ. ಇಡೀ ಭೂಮಂಡಲವನ್ನು ತಿರುಗಿ ಈ ಕಾರ್ಯವನ್ನು ಮುಗಿಸಿಯೇ ಆಶ್ರಮಕ್ಕೆ ಮರಳುತ್ತೇನೆ. ಜೈ ಪರಮೇಶ್ವರ.
ಇತ್ತ ಸಹಸ್ರಬಾಹು ಮತ್ತು ಅವನ ಭಂಟರು ರೇಣುಕಾಮಾತೆಯ ಪಾವಿತ್ರ್ಯದ ಬಗ್ಗೆ ಅಪಪ್ರಚಾರ ಮಾಡುತ್ತಾರೆ. ಅದನ್ನು ನಂಬಿದ ಮಹರ್ಷಿ ಜಮದಗ್ನಿ ಕೋಪಗೊಂಡು ರೇಣುಕಾಮಾತೆಯ ತಲೆಯನ್ನು ಕಡಿಯುವಂತೆ ತನ್ನ ಮಕ್ಕಳಿಗೆ ಹೇಳಿದಾಗ ಮೊದಲ 4 ಮಕ್ಕಳು ನಿರಾಕರಿಸುತ್ತಾರೆ. ಜಮದಗ್ನಿಯ ಶಾಪಕ್ಕೆ ಬಲಿಯಾಗಿ ಅವರೆಲ್ಲ ಪ್ರಾಣಿ ಪಕ್ಷಿಗಳಾಗುತ್ತಾರೆ. ಪರಶುರಾಮನನ್ನು ಕರೆದು ಅವನ ತಾಯಿಯ ತಲೆ ಕಡಿಯುವಂತೆ, ಇಲ್ಲದಿದ್ದರೆ ಅವನ ಸಹೋದರರಂತೆ ಅವನೂ ಶಾಪಕ್ಕೆ ಬಲಿಯಾಗಬೇಕಾಗುತ್ತದೆ ಎನ್ನುತ್ತಾರೆ. ಪರಶುರಾಮ ದ್ವಂದ್ವದಲ್ಲಿದ್ದಾಗ ಸ್ವತಃ ರೇಣುಕಾ ಮಾತೆಯೇ ಕಳಂಕ ಹೊತ್ತ ತನಗೆ ಇನ್ನು ಬದುಕಲು ಇಷ್ಟವಿಲ್ಲವೆಂದು ಹೇಳಿ ಪರಶುರಾಮ ಹಿಡಿದಿದ್ದ ಕೊಡಲಿಯಿಂದ ತಾನೇ ಕುತ್ತಿಗೆಗೆ ಹೊಡೆದುಕೊಳ್ಳುತ್ತಾನೆ. ತಾಯಿಯು ಪ್ರಾಣತ್ಯಾಗ ಮಾಡಿದ್ದಕ್ಕಾಗಿ ರೋಧಿಸುತ್ತಿದ್ದ ಪರಶುರಾಮನನ್ನು ನೋಡಿದ ಜಮದಗ್ನಿಯೂ ಪಶ್ಚಾತ್ತಾಪಪಟ್ಟು ಪರಶುರಾಮನ ಸಹೋದರರನ್ನೆಲ್ಲ ಶಾಪ ವಿಮೋಚನೆಗೊಳಿಸುತ್ತಾರೆ. ಪರಶುರಾಮ ತನ್ನ ತಾಯಿಯ ಬಗ್ಗೆ ಕೇಳಿದಾಗ ಜಮದಗ್ನಿಯು ಆಕೆ ಲಕ್ಷ್ಮಿಯ ಅಂಶ ಹೊತ್ತು ಬಂದವಳು, ಇನ್ನು ಮುಂದೆ ಎಲ್ಲಮ್ಮನಾಗಿ ಎಲ್ಲರ ಅಮ್ಮನಾಗಿ ಪೂಜಿಸಲ್ಪಡುತ್ತಾಳೆ ಎನ್ನುತ್ತಾರೆ. ತನ್ನ ಪಾಪಕ್ಕೆ ಪ್ರಾಯಶ್ಚಿತ್ತ ಮಾಡಿಕೊಳ್ಳಲು ಜಮದಗ್ನಿ ಮಹರ್ಷಿಯು ಹಿಮಾಲಯದಲ್ಲಿ ತನ್ನ ಕೊನೆಯ ದಿನಗಳನ್ನು ಕಳೆಯಲು ಹೊರಟು ಹೋಗುತ್ತಾರೆ. ಪರಶುರಾಮನು ಸಮಸ್ತ ಭೂಮಂಡಲವನ್ನು 21 ಬಾರಿ ಪರ್ಯಟನ ಮಾಡಿ ಅಧರ್ಮದಿಂದ ರಾಜ್ಯವಾಳುತ್ತಿದ್ದ ದುಷ್ಟರನ್ನು ಸದೆಬಡಿದು ಶಾಂತಿ ನೆಲೆಸುವಂತೆ ಮಾಡಿದರೂ ಇಷ್ಟಗೈದು ಪಾಪ ಕಟ್ಟಿಕೊಂಡೆನಲ್ಲ ಎನ್ನುತ್ತಾನೆ. ಅಹಿಂಸೆಯ ಸಾತ್ವಿಕ ಜೀವನ ನಡೆಸಲು ತೀರ್ಮಾನಿಸಿದ ಪರಶುರಾಮ ತಾನು ಗೆದ್ದ ಸಮಸ್ತ ಭೂಮಂಡಲವನ್ನು ಕಶ್ಯಪ ಮುನಿಗಳಿಗೆ ದಾನವಾಗಿ ನೀಡುತ್ತಾನೆ. ದಾನ ನೀಡಿದ ಸ್ಥಳ ತನ್ನದಲ್ಲವೆಂದು ನಂಬಿದ ಪರಶುರಾಮ ಅಲ್ಲಿಂದ ಹೊರಡುತ್ತಾನೆ. ಪರಶುರಾಮ ಹತ್ತಿರದ ತೊರೆಯಲ್ಲಿ ತನ್ನ ಪರಶುವನ್ನು ತೊಳೆದಾಗ ತೊರೆಯ ನೀರು ಕೆಂಪಾಗತೊಡಗುತ್ತದೆ.
ಕ್ರಮೇಣ ಸಂಪೂರ್ಣ ತೊರೆ ರಕ್ತವರ್ಣದ್ದಾಗುತ್ತದೆ. ಪರಶುರಾಮ ಖಿನ್ನನಾಗಿ ತೆರಳುತ್ತಾನೆ. ಪರಶುರಾಮ ಕಾಡಿನಲ್ಲಿ ನಡೆಯುತ್ತಿರುವಾಗ ಹಲವು ನಾಗಗಳು ಮತ್ತು ಭೂತ ದೈವಗಳು ಎದುರಾಗಿ, "ನೀನ್ಯಾರು? ನಮ್ಮ ಪ್ರಶ್ನೆಗೆ ಮುಂದೆ ಹೋಗಲು ಬಿಡಲಾರವು" ಎಂದು ಅವನ ಸುತ್ತ ಸೇರಿದಾಗ ಪರಶುರಾಮನು ತನ್ನ ಕಥೆಯನ್ನು ಹೇಳುತ್ತಾನೆ.
ಈಗ ನೀವೆಲ್ಲ ನನ್ನೊಟ್ಟಿಗೆ ಬನ್ನಿ. ನಿಮಗೆಲ್ಲ ಒಂದು ನೆಲೆ ಬೆಲೆ ಕೊಡಿಸಿ ನಿಮ್ಮನ್ನು ಎಲ್ಲರೂ ಆರಾಧಿಸುವ ಹಾಗೆ ಮಾಡುತ್ತೇನೆ.
ಪರಶುರಾಮನ ಮಾತಿಗೆ ನಾಗ ದೈವಗಳು ಸಂತಸಗೊಂಡು ಅವನನ್ನು ಹಿಂಬಾಲಿಸುತ್ತವೆ. ಪರಶುರಾಮ ಸಮುದ್ರ ತಟಕ್ಕೆ ಬಂದು ಮಂತ್ರ ಪಠಣ ಮಾಡಲು ಆರಂಭಿಸುತ್ತಾನೆ.
ಓಂ ಸಮುದ್ರ ರಾಜಾಯ ನಮಃ. ಓಂ ಸಮುದ್ರ ರಾಜಾಯ ನಮಃ. ದರ್ಶನ ತೋರು ಓ ಸಮುದ್ರ ರಾಜ. ಸಮುದ್ರ ರಾಜನಿಗೆ ವಂದಿಸಿಕೊಂಡಿದ್ದೇನೆ.
ಓ ಭಾರ್ಗವರಾಮ, ನೀನು ಇಲ್ಲಿ? ಏನು ಸಮಾಚಾರ? ನನ್ನನ್ನೇಕೆ ನೆನಪಿಸಿಕೊಂಡೆ?
ಸಮುದ್ರ ರಾಜ, ಧರ್ಮ ಸಂಕಟದಲ್ಲಿರುವ ನನಗೆ ನಿನ್ನ ಸಲಹೆ ಮತ್ತು ಸಹಾಯ ಎರಡೂ ಬೇಕಾಗಿದೆ.
ನನ್ನಿಂದ ಸಹಾಯವೇ? ಸರಿ, ಏನಾಗಬೇಕು ಹೇಳು.
ಸಮುದ್ರರಾಜ, ಹೆತ್ತಬ್ಬೆಯ ಶಿರ ಕಡಿದಾಗ ಈ ಪರಶುವಿಗೆ ಮೆತ್ತಿಕೊಂಡ ನೆತ್ತರ ಕಲೆಗಳು ಭೂಮಂಡಲದ ಯಾವ ಪವಿತ್ರ ನದಿಯ ನೀರಿನಿಂದ ತೊಳೆದರೂ ಹೋಗುತ್ತಿಲ್ಲ.
ಎಲ್ಲಿ? ಈ ಪರಶುವಿನಲ್ಲಿ ಯಾವ ಕಲೆಗಳು ಕಾಣಿಸುತ್ತಿಲ್ಲವಲ್ಲ?
ಆತ್ಮಘಾತಕವಾದಾಗ ಹೃದಯದ ಗೋಡೆಗಳಿಗೆ ಚಿಮ್ಮಿದ ನೆತ್ತರ ಕಲೆಗಳು ಬರಿಗಣ್ಣಿಗೆ ಕಾಣಿಸದು ಸಮುದ್ರರಾಜ. ಕಲೆಗಳು ಅಂಟಿರುವುದು ಸತ್ಯ. ಇದನ್ನು ಒಳಗಿಂದ ಅಳಿಸಲಾಗುತ್ತಿಲ್ಲ. ಏನು ಮಾಡಲಿ?
ಹೌದು ಮಹಾಮುನಿ, ನಿನ್ನ ಮಾತುಗಳೂ ಸತ್ಯ. ಇದು ಜನ್ಮ ಜನ್ಮಾಂತರವೂ ಬಿಡದೆ ಕಾಡುವ ಪಾಪ ಪ್ರಜ್ಞೆ. ಸಾಗರ ಗರ್ಭದಲ್ಲಿ ನಾನೂ ಇಂತಹ ಹಲವು ರಕ್ತ ಮೆತ್ತಿದ ಶಸ್ತ್ರಾಸ್ತ್ರಗಳನ್ನು ಅರಗಿಸಿಕೊಂಡಂತಿದೆ. ಚಿಂತಿಸಬೇಡ, ಅದನ್ನು ನನ್ನಲ್ಲಿ ಕೊಡು.
ಇನ್ನೂ ಒಂದಿದೆ ಸಮುದ್ರರಾಜ. ಸಮಸ್ತ ಭೂಮಂಡಲವನ್ನು ಜಯಿಸಿ ಕೊನೆಗೆ ಎಲ್ಲವನ್ನೂ ಕಶ್ಯಪ ಮುನಿಗಳಿಗೆ ದಾನ ಮಾಡಿದ್ದೇನೆ. ಸಮಸ್ತ ಭೂಮಿಯನ್ನೇ ದಾನ ಮಾಡಿದ ಮೇಲೆ ಇನ್ನು ಅದರಲ್ಲಿ ಹೇಗಿರಲಿ? ಅದಕ್ಕೆ ನೀನು ಸ್ವಲ್ಪ ಹಿಂದಕ್ಕೆ ಸರಿದು ನಿನ್ನಲ್ಲಿನ ಒಂದಿಷ್ಟು ಭೂಮಿಯನ್ನು ದಾನವಾಗಿ ನೀಡಿದರೆ ನಾನು ನನ್ನವರು ಅದರಲ್ಲಿ ನೆಲೆಯಾಗಬಹುದು.
ನಿನ್ನ ಮೇರು ವ್ಯಕ್ತಿತ್ವಕ್ಕೆ ನಾನೇನಾದರೂ ಕೊಡುಗೆ ನೀಡಲೇಬೇಕು. ಸರಿ, ನಿನ್ನ ಆ ಪರಶುವನ್ನು ಬೀಸಿ ಒಗೆ. ಅದು ಬಿದ್ದಷ್ಟು ಜಾಗವನ್ನು ನಿನಗೆ ಬಿಟ್ಟು ಕೊಡುತ್ತೇನೆ. ಆದರೆ ಒಂದು ಮಾತು ನೆನಪಿಡು, ನಿನ್ನ ಭೂಮಿಯ ಜನರು ಯಾವಾಗ ಸತ್ಯ ಧರ್ಮ ಮಾರ್ಗವನ್ನು ಮರೆತು ಕಲಹ ಪ್ರಿಯರಾಗಿ ನರ ನಾಗರ, ಆಗ ನಾನು ಬಿಟ್ಟುಕೊಟ್ಟ ಜಾಗವನ್ನು ಮರಳಿ ಪಡೆದುಕೊಳ್ಳುತ್ತೇನೆ. ನೆನಪಿರಲಿ. ಇಗೋ, ಎಸೆ ನಿನ್ನ ಪರಶುವನ್ನು.
ಅಪ್ಪಣೆ ಸರ್.
ಧನ್ಯೋಸ್ಮಿ ಸಮುದ್ರ ರಾಜ, ಧನ್ಯೋಸ್ಮಿ.
ಹಾ ಪರಶುರಾಮ, ಇಲ್ಲೇ ನೆಲೆಯಾಗಿ ಭವಿಷ್ಯದಲ್ಲಿ ನಿನ್ನಲ್ಲಿಗೆ ಬರುವ ಶಿಷ್ಯರಿಗೆ ಬೇಕಾದ ವಿದ್ಯೆಗಳನ್ನು ಕಲಿಸುತ್ತಾ ಮಹಾಚೇತನವಾಗಿರು, ಚಿರಂಜೀವಿಯಾಗಿರು.
ನಿಮ್ಮಿಷ್ಟದಂತೆಯೇ ಆಗಲಿ.
ಸ್ನೇಹಿತರೆ, ನೀವು ಈಗೇನು ನೋಡ್ತಿದ್ದೀರಲ್ಲ, 33 ಅಡಿ ಎತ್ತರದ ಈ ವಿಗ್ರಹ ಬಂದು ಒಟ್ಟು 15 ಟನ್ ಭಾರ ಇದೆ. ಮತ್ತು ಎತ್ತರ ಬಂದ್ಬಿಟ್ಟು 33 ಅಡಿ ಇದೆ. ಮತ್ತು ಈ ವಿಗ್ರಹ ಮಾಡಿರೋದು ಎದ್ರಪ್ಪ ಅಂದರೆ ಕಂಚು ಮತ್ತು ಉಕ್ಕನ್ನು ಬಳಸಿ ಈ ವಿಗ್ರಹ ನಿರ್ಮಿಸಲಾಗಿದೆ. ಮತ್ತು ಇದನ್ನು ನಿರ್ಮಾಣ ಮಾಡಿದವರು ಯಾರು? ಉತ್ತರ ಕನ್ನಡ ಜಿಲ್ಲೆಯ ಹೊನ್ನಾವರ ತಾಲೂಕಿನ ಕೃಷ್ಣ ನಾಯಕ್ ಎನ್ನುವರು ಈ ಮೂರ್ತಿನ ನಿರ್ಮಿಸಲಾಗಿದ್ದಾರೆ. ಮತ್ತು ಇದನ್ನು ಬೆಂಗಳೂರಿನಲ್ಲಿ ನಿರ್ಮಾಣ ಮಾಡಿದ್ದು, ಇದನ್ನು ಕಾರ್ಕಳದಲ್ಲಿ ಪ್ರತಿಷ್ಠಾಪನೆ ಮಾಡಿದ್ದಾರೆ. ಮತ್ತು ಕಾರ್ಕಳ ತಾಲೂಕಿನ ಇದಿರೋದೆಲ್ಲಪ್ಪ ಅಂದರೆ ಕಾರ್ಕಳ ತಾಲೂಕಿನ ಬೈಲೂರು ಉಮಿಕುಂಜ ಬೆಟ್ಟದ ಮೇಲ್ಗಡೆ ಇದನ್ನು ನಿರ್ಮಿಸಲಾಗಿದೆ. ಪರಶುರಾಮ್ ಥೀಮ್ ಪಾರ್ಕ್ ಇದು ಒಟ್ಟು 15 ಕೋಟಿ ವೆಚ್ಚದಲ್ಲಿ ನಿರ್ಮಾಣ ಮಾಡಲಾಗಿದೆ. ಮತ್ತು ಇಲ್ಲಿ ಪರಶುರಾಮನ ಪ್ರತಿಮೆ ಮಾತ್ರವಲ್ಲದೆ ಆ ಒಂದು ಆರ್ಟ್ ಗ್ಯಾಲರಿ ಅಂದರೆ ಬಯಲು ರಂಗ ಮಂದಿರ ಆರ್ಟ್ ಗ್ಯಾಲರಿ, ಮತ್ತು ಭಜನಾ ಮಂದಿರ. ಮತ್ತು ಈ ಪ್ರದೇಶ ಬಂದ್ಬಿಟ್ಟು ಪೂರ್ತಿ ಬೆಟ್ಟ ಗುಡ್ಡಗಳಿಂದ ಸುತ್ತಿರೋದ್ರಿಂದಾಗಿ ಇದು ಮಳೆಗಾಲ ಬಂದಾಗ ಮತ್ತು ಗುಡುಗು ಮಿಂಚಿನಿಂದ ಯಾವುದೇ ಸಮಸ್ಯೆ ಆಗಬಾರ್ದು ಅಂತ ಹೇಳ್ಬಿಟ್ಟು ಈ ಪ್ರತಿಮೆಯಲ್ಲಿ ಕಂಚು ಮತ್ತು ಇನ್ನಿತರ ಲೋಹಗಳನ್ನ ಮಿಶ್ರಮ ಮಾಡಿ ಈ ಪರಶುರಾಮ ಮೂರ್ತಿಯನ್ನು ನಿರ್ಮಿಸಲಾಗಿದೆ. ವಿಜುವಲ್ ಥಿಯೇಟರ್ ಕೂಡ ನಿರ್ಮಿಸಲಾಗಿದೆ. ಮತ್ತು ಈ ಪರಶುರಾಮ್ ಥೀಮ್ ಪಾರ್ಕ್ ಇದನ್ನು ವಿನ್ಯಾಸಗೊಳಿಸಿದ್ದು ಯಾರಪ್ಪ ಅಂದರೆ ಉಡುಪಿಯ ಯುವ ವಾಸ್ತು ವಿನ್ಯಾಸಗಾರ AR supreme Rao ಅವರು ಇದನ್ನು ವಿನ್ಯಾಸಗೊಳಿಸಿದ್ದಾರೆ. ಮತ್ತು ಇದು ಸುಮಾರು 100 ಅಡಿ ಎತ್ತರದ ಬಂಡೆಕಲ್ಲನ್ನು ಈ ಥರ ನಿರ್ಮಿಸಲಾಗಿದೆ. ಮತ್ತು ಇದನ್ನು ಉಡುಪಿಯ ನಿರ್ಮಿತ ಕೇಂದ್ರ ಈ ಯೋಜನೆಯನ್ನು ನಿರ್ಮಾಣ ಉಸ್ತುವಾರಿ ವಹಿಸಿದ್ದು. ಮತ್ತು ಇದನ್ನು ಒಂದು ವರ್ಷದೊಳಗೆ ಪೂರ್ತಿ ಎಲ್ಲ ಇದನ್ನೆಲ್ಲ ಕಂಪ್ಲೀಟ್ ಮಾಡಿದ್ದಾರೆ.
ಸ್ನೇಹಿತರೆ ಬನ್ನಿ, ಇವಾಗ ಇಲ್ಲಿನ ಪ್ರಜೆಗಳು ಅಂದರೆ ಇಲ್ಲಿನ ಸುತ್ತಮುತ್ತಲ ಇರ್ತಕ್ಕಂಥ ಜನಗಳು ಪರಶುರಾಮ್ ಥೀಮ್ ಪಾರ್ಕ್ ಬಗ್ಗೆ ಏನು ಹೇಳ್ತಾರೆ ಅಂತ ನೋಡ್ತಾ ಹೋಗೋಣ.
ನಮಸ್ತೆ, ನಾನು ಮಾಲಿನಿ ಜಯಶೆಟ್ಟಿ, ಮಾಜಿ ತಾಲೂಕು ಪಂಚಾಯತ್ ಅಧ್ಯಕ್ಷರು, ಕಾರ್ಕಳ ಮಹಿಳಾ ಯುವ ಮೋರ್ಚಾದ ಅಧ್ಯಕ್ಷರಾಗಿದ್ದೇನೆ. ಈಗ ನಮ್ಮ ಕಾರ್ಕಳದ ಬೈಲೂರು ಯರ್ಲಪಾಡಿ ನೀರಿಗೆ ಸಂಬಂಧಪಟ್ಟ ಒಂದು ಉಮಿಕಲ್ ಕುಂಜ ಅಂತ ಪ್ಲೇಸಲ್ಲಿ ನಮ್ಮ ಪರಶುರಾಮ, ತುಳುನಾಡಿನ ಸೃಷ್ಟಿಕರ್ತ ಪರಶುರಾಮನ ಥೀಮ್ ಪಾರ್ಕ್ ಆಗ್ತಾ ಉಂಟು, ಆಗಿದೆ. ನಿನ್ನೆ ಲೋಕಾರ್ಪಣೆ ಆಗಿದೆ. ಗೌರವಾನ್ವಿತ ಕರ್ನಾಟಕದ ಮುಖ್ಯಮಂತ್ರಿ ಆಗಿರುವಂತಹ ಬೊಮ್ಮಾಯಿಯವರ ನೇತೃತ್ವದಲ್ಲಿ ನಮ್ಮ ಸಚಿವರು ಶಾಸಕರು ಆದಂತಹ ಸುನೀಲ್ ಕುಮಾರ್ ಅವರ ಒಂದು ಯೋಜನೆ ಭಾರಿ ಸಮಯದಿಂದ ಅವರೊಂದು ಕನಸನ್ನು ಕಂಡು ಬಹಳ ಒಂದು ಬೆಟ್ಟ ಅಂದರೆ ಅದು ಕಲ್ಲು ಬಂಡೆಯಿಂದ ಕೂಡಿದಂತಹ ಒಂದು ಗುಡ್ಡ, ಅತಿ ಎತ್ತರದ ಪ್ರದೇಶ. ಈ ಗುಡ್ಡದಲ್ಲಿ ಪರಶುರಾಮನ ಏನಾದರೂ ಒಂದು ಮಾಡಬೇಕು ಅಂತ ಅವರ ಯೋಚನೆ ಇತ್ತು. ಅದನ್ನು ಅವರು ಈಗ ಪರಶುರಾಮನ ಮೂರ್ತಿಯನ್ನು ಅಲ್ಲಿ ಸ್ಥಾಪನೆ ಮಾಡುವುದು. ತುಳುನಾಡಿಗೆ ನಮ್ಮದು ಕರಾವಳಿ ಪ್ರದೇಶ, ತುಳುನಾಡು ಪರಶುರಾಮನ ಸೃಷ್ಟಿ ಅಂತ ಹೇಳ್ತಾರೆ. ಅದಕ್ಕೆ ಸಂಬಂಧಪಟ್ಟಂತಹ ಯಾವುದೇ ಇಲ್ಲಿ ಕುರುಹುಗಳು ಇರಲಿಲ್ಲ. ಅದಕ್ಕಾಗಿ ಆ ಸೃಷ್ಟಿಕರ್ತನ ಒಂದು ಪ್ರತಿಮೆಯನ್ನು ಅಲ್ಲಿ ಮಾಡಬೇಕು ಅನ್ನುವ ಅವರ ಒಂದು ಆಲೋಚನೆ ಈಗ ಕನಸು ನನಸಾಗಿದೆ. ಬಹಳ ಒಂದು ಪ್ರವಾಸಿ ತಾಣವಾಗಿದೆ. ರಾಜ್ಯದ ದೇಶದ ವಿವಿಧೆಡೆಯಿಂದ ಇವತ್ತು ಜನ ಅದನ್ನು ನೋಡಲಿಕ್ಕೆ ಬರ್ತಾ ಇದ್ದಾರೆ. ನಿನ್ನೆ ಬಹಳಷ್ಟು ಸಾವಿರಾರು ಸಂಖ್ಯೆಯಲ್ಲಿ ಜನರು ಉದ್ಘಾಟನೆಗೆ ಆಗಮಿಸಿದ್ದಾರೆ. ಇವತ್ತು ಭಜನಾ ಕಾರ್ಯಕ್ರಮ ಉಂಟು. ಸುಮಾರು 250 ನಮ್ಮ ತಾಲೂಕಿನದ್ದು, ಹೊರ ದೇಶ ಜಿಲ್ಲೆಯಿಂದ, ಹೊರ ರಾಜ್ಯದಿಂದ ಅದಕ್ಕೆ ಭಜನೆಯ ಇವತ್ತು ಭಜನಾ ಮಂದಿರ ಕೂಡ ಮಾಡಿದ್ದಾರೆ. ಅದರಲ್ಲಿ ಒಂದು ಪರಶುರಾಮನಿಗೆ ಸಂಬಂಧಪಟ್ಟ ಮ್ಯೂಸಿಯಂ ಉಂಟು. ಅದರೊಟ್ಟಿಗೆ ಪರಶುರಾಮನ ಮೇಲೆ 33 ಅಡಿ ಎತ್ತರದ ಒಂದು ವಿಗ್ರಹವನ್ನು ಸ್ಥಾಪನೆ ಮಾಡಿದ್ದಾರೆ. ಇವತ್ತು ಒಂದು ಗುಡ್ಡ ಪ್ರದೇಶ ಇತ್ತು, ಅದು ಹೋಗಲಿಕ್ಕೆ ರಸ್ತೆ ಕೂಡ ಇರಲಿಲ್ಲ. ಒಂದು 2 ವರ್ಷದ ನಿರಂತರ ಕೆಲಸದಿಂದ ಶ್ರಮಪಟ್ಟು ಬಹಳ ಒಳ್ಳೆಯ ಒಂದು ಸುಸಜ್ಜಿತ ರಸ್ತೆ ನಿರ್ಮಾಣ ಆಗಿ ಈಗ ಗುಡ್ಡಕ್ಕೆ ಹೋಗಲಿಕ್ಕೆ ದಾರಿಯಾಗಿದೆ. ಇವತ್ತು ನಿನ್ನೆಯಿಂದ ಬಹಳಷ್ಟು ಪ್ರವಾಸಿಗರು ಬೈಲೂರಿನತ್ತ ಮುಖ ಮಾಡಿದ್ದಾರೆ. ನಮಗೆಲ್ಲ ನಾವು ಇಲ್ಲೇ ಕಲ್ತವರು, ನಮ್ಮ ಊರು ಇದೇ ಬೈಲೂರು, ಇಲ್ಲಿ ಕಲ್ತವರು ನಾವು. ಆದ್ದರಿಂದ ನಮ್ಮ ಒಂದು ಶಾಲೆಯ ಪಕ್ಕದಲ್ಲಿ, ಬೈಲೂರು ಜೂನಿಯರ್ ಕಾಲೇಜಿನ ಪಕ್ಕದಲ್ಲಿರುವ ಈ ಗುಡ್ಡದಲ್ಲಿ ಇಂತಹ ಒಂದು ಪ್ರವಾಸಿ ತಾಣ ಆಗಿದೆ. ನಮಗೆಲ್ಲ ಬಹಳ ಸಂತೋಷದ ಮತ್ತು ಹೆಮ್ಮೆಯ ವಿಚಾರ ಕಾರ್ಕಳಕ್ಕೆ. ನಮ್ಮ ಸಚಿವರಾದಂತಹ ಸುನೀಲ್ ಕುಮಾರ್ ಅವರು ಬಹಳ ಒಂದು ಶಾಶ್ವತ ಕಾಮಗಾರಿಯನ್ನು ಕಾರ್ಕಳದ ಅಭಿವೃದ್ಧಿಯನ್ನು ಮಾಡಿದ್ದಾರೆ. ಅದರೊಟ್ಟಿಗೆ ಅವರು ಪ್ರವಾಸಿ ತಾಣಕ್ಕೆ ಪ್ರವಾಸೋದ್ಯಮವನ್ನು ಕೂಡ, ಈ ಪ್ರವಾಸೋದ್ಯಮದಿಂದ ನಮ್ಮ ಈ ಒಂದು ಯಾತ್ರಿ ಸ್ಥಳದಿಂದ ನಮ್ಮ ಈ ಪರಿಸರದಲ್ಲಿ ಜಾಗ ಇರ್ಬೋದು ಅಥವಾ ಅಂಗಡಿ, ಇದಕ್ಕೆಲ್ಲ ಆರ್ಥಿಕ ಪರಿಸ್ಥಿತಿ ನಮ್ಮ ಜನರದ್ದು ತಾಲೂಕಿನಲ್ಲಿ ಗರಿಗೆ ತರ್ತಾ ಉಂಟು. ಸುಮಾರು 3 ದಿವಸಗಳ ಕಾಲ ಉದ್ಘಾಟನಾ ಕಾರ್ಯಕ್ರಮದಲ್ಲಿ ವಿವಿಧೆಡೆಯಿಂದ ಎಲ್ಲ ಕಲಾವಿದರು ಇಲ್ಲಿ ಆಗಮಿಸಿದ್ದಾರೆ.
ಇಲ್ಲಿಯ ಒಂದು ಪರಿಸರದಲ್ಲಿ ನಮಗೆ ಬಹಳಷ್ಟು ಸಂತೋಷದ, ಕಾರ್ಕಳದ ಜನತೆಗೆ ಖುಷಿಯ ವಿಚಾರವಾಗಿದೆ. ನಮ್ಮ ಕಾರ್ಕಳ ತಾಲೂಕಿನಲ್ಲಿ ಇದನ್ನೊಂದು ಟೂರಿಸಂ ಪ್ಲೇಸನ್ನು ಮಾಡ್ತಾ ಇದ್ದಾರೆ. ಹಾಗೆ ಕಾರ್ಕಳದಲ್ಲಿ ಉಂಟು, ಕೋಟಿ ಚೆನ್ನಯ್ಯ ಥೀಮ್ ಪಾರ್ಕ್ ಉಂಟು, ಯಕ್ಷರಂಗಾಯಣವನ್ನು ಸ್ಥಾಪನೆ ಮಾಡಿದ್ದಾರೆ. ಹಾಗೆ ಹಲವಾರು ಪ್ರವಾಸಿ ತಾಣಗಳನ್ನು ಮಾಡಿ ನಮ್ಮ ಕಾರ್ಕಳವನ್ನು ರಾಷ್ಟ್ರ ಮಟ್ಟದಲ್ಲಿ, ರಾಜ್ಯ ಮಟ್ಟದಲ್ಲಿ ಗುರುತಿಸುವಂತೆ ನಮ್ಮ ಶಾಸಕರು ಮಾಡಿದ್ದಾರೆ. ಅವರು ಇನ್ನಷ್ಟು ಎತ್ತರಕ್ಕೆ ಬೆಳಿಬೇಕು, ಹಾಗೆಯೇ ನಮ್ಮ ಕಾರ್ಕಳದ ಹೆಸರನ್ನು ಇನ್ನಷ್ಟು ಪಸರಿಸಬೇಕು ಎಂಬುದು ನಮ್ಮೆಲ್ಲರ ಅಭಿಲಾಷೆ. Thank you.
ನಮಸ್ತೆ, ನಾನು ಸೂರಜ್ ಜೈನ್, ನ್ಯಾಯವಾದಿ, ಕಾರ್ಕಳ. ಈ ಒಂದು ತುಳುನಾಡು ಅನ್ನುವಂಥದ್ದು ನಮ್ಮದು ಪರಶುರಾಮನ ಸೃಷ್ಟಿ. ಇಲ್ಲಿ ಪರಶುರಾಮನ ಸೃಷ್ಟಿಯಾಗಿದ್ದರೂ ಕೂಡ ಪರಶುರಾಮನ ಬಗ್ಗೆ ಒಂದು ಯಾವುದೇ ಐತಿಹಾಸಿಕ ಸ್ಥಳ ಇರಲಿಲ್ಲ. ಅದನ್ನು ಮನಗಂಡಂಥ ನಮ್ಮ ಸಚಿವರಾದಂಥ ಶ್ರೀ ಸುನೀಲ್ ಕುಮಾರ್ ಅವರು ಒಂದು ಒಂದು ಕನಸಿನ ಯೋಜನೆಯನ್ನು ಹಾಕ್ಕೊಂಡ್ರು. ಒಂದು ಖಾಲಿಯಾದ ಗುಡ್ಡವನ್ನು ಯಾವ ರೀತಿ ಒಂದು ಜನರಿಗೆ ಪ್ರವಾಸೋದ್ಯಮ ತಾಣವಾಗಿಸಬೇಕು ಅನ್ನುವಂಥ ಒಂದು ಅವರ ಕಲ್ಪನೆ ಒಂದು ರೋಚಕ. ಆ ಒಂದು ಕಲ್ಪನೆಯನ್ನು ಸಾಕಾರಗೊಳಿಸುವಲ್ಲಿ ಅವಿರತವನ್ನು ಒಂದು ಪ್ರಯತ್ನವನ್ನು ಮಾಡಿ ಈ ಒಂದು ಬೈಲೂರಿನ ಈ ಉಮಿಕಲ್ ಗುಡ್ಡದಲ್ಲಿ ಒಂದು ಅತ್ಯಂತ ಎತ್ತರವಾದಂತಹ ಪರಶುರಾಮನ ಒಂದು ವಿಗ್ರಹವನ್ನು ಸ್ಥಾಪನೆ ಮಾಡಿದ್ದಾರೆ. ಈ ಒಂದು ವಿಗ್ರಹದ ಉದ್ಘಾಟನೆಯನ್ನು ಮಾನ್ಯ ಬಸವರಾಜ ಬೊಮ್ಮಾಯಿಯವರು, ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿಗಳು, ನಿನ್ನೆ ನೆರವೇರಿಸಿದರು. ಹಾಗೆ 3 ದಿನಗಳ ಕಾಲ ಈ ಒಂದು ಬೈಲೂರು ಪರಿಸರದಲ್ಲಿ ಒಂದು ಉತ್ಸವದ ವಾತಾವರಣ ಮೂಡಿದೆ. ನಮ್ಮ ಕಾರ್ಕಳದ ಜೋಡು ರಸ್ತೆಯಿಂದ ಬೈಲೂರುವರೆಗೆ ನಮ್ಮ ಈ ಮೈಸೂರು ದಸರಾವನ್ನು ನೆನಪಿಸುವಂಥ ದೀಪಾಲಂಕಾರಗಳು, ಹಾಗೆ ಇಲ್ಲಿ ದಿನನಿತ್ಯ ಸಾಯಂಕಾಲದ ಹೊತ್ತಿಗೆ ವಿವಿಧ ಮನೋರಂಜನಾ ಕಾರ್ಯಕ್ರಮಗಳು, ಹಾಗೆ ಆಹಾರ ಮೇಳ, ವಸ್ತು ಪ್ರದರ್ಶನ ಇದೆಲ್ಲ ನಡೀತಾ ಉಂಟು. ಕಾರ್ಕಳ ಉತ್ಸವದ ಅತ್ಯುತ್ತಮವಾದಂಥ ಕಾರ್ಯವನ್ನು ಸಂಘಟಿಸಿ ನಮ್ಮ ಸಚಿವರು ಇಡೀ ರಾಜ್ಯಾದ್ಯಂತ ಆ ಒಂದು ಉತ್ಸವದ ವಾತಾವರಣವನ್ನು ಪಸರಿಸಿದರು. ಹಾಗೆ ಇವತ್ತು ಅದನ್ನು ನೆನಪಿಸುವಂತೆ ಬೈಲೂರು ಪರಶುರಾಮನ ಥೀಮ್ ಪಾರ್ಕ್ ಉದ್ಘಾಟನೆ ಉತ್ಸವ ನಡೀತಾ ಉಂಟು. ಹಾಗೆ ಈ ಒಂದು ಇಂಥ ಒಂದು ಕಾರ್ಯದಿಂದಾಗಿ ನಮ್ಮ ಕಾರ್ಕಳ ಈ ಹಿಂದೆ ಕೂಡ ಪ್ರವಾಸೋದ್ಯಮ ತಾಣವಾಗಿದೆ. ಈಗ ಆ ಪ್ರವಾಸೋದ್ಯಮ ಇನ್ನಷ್ಟು ಬೆಳೀತದೆ. ಹಾಗೆ ನಮ್ಮ ತುಳುನಾಡಿನ ಸೃಷ್ಟಿಕರ್ತ ಪರಶುರಾಮನಿಗೊಂದು ಶಾಶ್ವತವಾದಂತಹ ಒಂದು ಪುತ್ಥಳಿಯನ್ನು ನಿರ್ಮಿಸಿ ಅವರ ಒಂದು ಈ ಒಂದು ಮುಂದಿನ ಪೀಳಿಗೆಗೂ ಕೂಡ ಈ ಪರಶುರಾಮನ ಒಂದು ವ್ಯಕ್ತಿತ್ವವನ್ನು ಮತ್ತು ಪರಶುರಾಮನ ವಿಚಾರಧಾರೆಯನ್ನು ನೆನಪಿಸುವಂತಹ ವಿಚಾರಗಳಾಗ್ತಾ ಉಂಟು. ಇಂಥ ಒಂದು ಅತ್ಯದ್ಭುತವಾದಂತಹ ಶಾಶ್ವತ ಕಾಮಗಾರಿಯನ್ನು ಮಾಡಿದಂಥ ನಮ್ಮ ಹೆಮ್ಮೆಯ ಸಚಿವರಾದಂತಹ ಶ್ರೀ ಶ್ರೀ ಸುನೀಲ್ ಕುಮಾರ್ ಅವರಿಗೆ ನಮ್ಮ ಕಾರ್ಕಳದ ಸಮಸ್ತ ಜನತೆಯ ಪರವಾಗಿ ಅಭಿನಂದನೆಗಳನ್ನು ಅರ್ಪಿಸ್ತೇನೆ. ಜೈ ಹಿಂದ್.
ಇಡೀ ಮಹಾಜನತೆಗೆ ವಂದಿಸ್ತಾ ಇವತ್ತು
ಜಿ, ನಿಮ್ಮ ಪರಿಚಯ.
ಇಡೀ ಮಹಾಜನತೆಗೆ ವಂದಿಸಿಕೊಂಡು ಇವತ್ತು ನಮ್ಮ ಕಾರ್ಕಳದ ಈ ಬೈಲೂರಿನಲ್ಲಿರುವಂಥ ಪರಶುರಾಮ ಥೀಮ್ ಪಾರ್ಕಿನ ಬಗ್ಗೆ ಒಂದೆರಡು ಮಾತುಗಳನ್ನು ಈ ಸಂದರ್ಭದಲ್ಲಿ ನಾನು ಹೇಳೋದಕ್ಕೆ ಸಂತೋಷ ಪಡ್ತಾ ಇದ್ದೇನೆ.
ನಿಮ್ಮ ಪರಿಚಯ.
ನನ್ನ ಹೆಸರು ಗುಣವಂತೇಶ್ವರ ಭಟ್ ಅಂತ. ನಾನು ಶಿಲ್ಪಿ. ಕೆನರಾ ಬ್ಯಾಂಕಿನ ಶಿಲ್ಪಕಲಾ ಶಾಲೆಯಲ್ಲಿ ಅಧ್ಯಾಪಕನಾಗಿ ನಿವೃತ್ತನಾಗಿದ್ದೇನೆ. ಈಗ ನಾನು ಈ ನಮ್ಮ ಸಚಿವರ ಒಂದು ಸೂಚನೆಯ ಪ್ರಕಾರ ಈಗ ಕಾರ್ಯಾಲಯದಲ್ಲಿ ಒಂದು ಜವಾಬ್ದಾರಿಯನ್ನು ವಹಿಸಿಕೊಂಡು ಕೆಲಸ ಮಾಡ್ತಾ ಇದ್ದೇನೆ. ನಮಗೆ ಅತ್ಯಂತ ಹೆಮ್ಮೆ ಅಂತ ಅನ್ನಿಸ್ತದೆ ಇವರ ಜೊತೆ, ನಮ್ಮ ಸಚಿವರ ಜೊತೆ ಕೆಲಸ ಮಾಡೋದು ಅಂತ ಹೇಳಿದರೆ ನಮಗೆ ಅತ್ಯಂತ ಹೆಮ್ಮೆಯ ಒಂದು ಸಮಯ ಇದು. ಯಾಕೆಂದರೆ ಅವರ ಆ ಬದ್ಧತೆ, ಅವರ ಕಾರ್ಯವೈಖರಿ, ಅವರ ಯೋಜನೆಗಳು, ಅವರ ಯೋಚನೆಗಳು ಅತ್ಯಂತ ಯಾರಿಗೂ ಇರದೆ ಇರುವಂತಹ ಒಂದು ವಿಶೇಷತೆ ಅವರಲ್ಲಿರುವಂಥದ್ದು. ಪಾದರಸದಂತೆ ಚುರುಕಾಗಿ ತನ್ನ ಎಲ್ಲ ಕೆಲಸ ಕಾರ್ಯಗಳಲ್ಲಿ ಎಲ್ಲರಿಗಿಂತ ಮುಂದೆ ನಿಂತು ಅವರು ಮಾಡುವಂಥ ಕೆಲಸ ನಮಗೆಲ್ಲರಿಗೂ ಪ್ರೇರೇಪಣೆಯಾಗಿದೆ. ಈಗಾಗಲೇ ಸಾಕಷ್ಟು ಅಭಿವೃದ್ಧಿ ಕಾರ್ಯಗಳು ನೀವು ಈಗಾಗಲೇ ಕೇಳಿರಬಹುದು. ಎಲ್ಲ ನಮ್ಮ ಜೊತೆಗಿರುವಂಥ ಎಲ್ಲ ಕಾರ್ಯಕರ್ತರು ಅದನ್ನು ಹೇಳ್ತಾರೆ. ಅತ್ಯಂತ ಸಾಕಷ್ಟು ಅಭಿವೃದ್ಧಿ ಕಾರ್ಯಗಳನ್ನು ಕಾರ್ಕಳದಲ್ಲಿ, ಅಲ್ಲದೆ ಅವರು ಸಚಿವರಾಗಿ ಅಧಿಕಾರ ವಹಿಸಿಕೊಂಡ ದಿವಸಗಳಿಂದ ಅವರು ಇಡೀ ರಾಜ್ಯಾದ್ಯಂತ ಓಡಾಟ ಮಾಡಿ ಮಾಡಿದಂಥ ಕೆಲಸ ಕಾರ್ಯಗಳು ನಿಜವಾಗ್ಲೂ ನಾವೆಲ್ಲ ಮೆಚ್ಚಬೇಕಾದಂಥ ಕೆಲಸ ಮಾಡಿದ್ದಾರೆ. ಇವತ್ತು ಕೂಡ ನಾವು ಈ ಪರಶುರಾಮ ಥೀಮ್ ಪಾರ್ಕನ್ನು ಇಲ್ಲಿ ಅವರು ಶಾಶ್ವತವಾಗಿ ಇನ್ನು ಒಂದು ಇತಿಹಾಸವನ್ನೇ ಸೃಷ್ಟಿ ಮಾಡುವಂತಹ ಕೆಲಸ ಕಾರ್ಯಗಳನ್ನು ಮಾಡಿ ಅತ್ಯಂತ ದೊಡ್ಡ ಒಂದು ನಮಗೆ ಹೆಮ್ಮೆ ಬರುವಂತಹ ಕೆಲಸ ಕಾರ್ಯಗಳನ್ನು ಮಾಡಿದ್ದಾರೆ. ಹೀಗಾಗಿ ಮುಂದಿನ ದಿವಸಗಳಲ್ಲಿ ನಾವು ಅವರ ಜೊತೆಗೆ ಇನ್ನು ಹೆಚ್ಚಿನ ಕೆಲಸಗಳೇನಾದರೂ ಇದ್ದರೂ ಕೂಡ ಮಾಡೋದಕ್ಕೆ ಅತ್ಯಂತ ಸಂತೋಷದಿಂದ ನಾವೆಲ್ಲರೂ ಬದ್ಧರಾಗಿರ್ತೇವೆ. ಹಾಗೆ ಆ ಹೆಮ್ಮೆಯನ್ನು ಕೂಡ ಪಡ್ತೇವೆ ಅಂತ ಹೇಳ್ತಾ ಎಲ್ರಿಗೂ ವಂದಿಸ್ತಾ ಇದ್ದೇನೆ.
ಸ್ನೇಹಿತರೆ, ನಾವೇನು ನೋಡಿದ್ವಲ್ಲ ಪರಶುರಾಮ್ ಥೀಮ್ ಪಾರ್ಕ್, ಇದು ಕ್ರೆಡಿಟ್ ಎಲ್ಲ ಸಲ್ಲಬೇಕಾದದ್ದು ಯಾರಿಗಪ್ಪ ಅಂದರೆ ಕಾರ್ಕಳ ಕ್ಷೇತ್ರದ ನೆಚ್ಚಿನ ಜನಮೆಚ್ಚಿದ ನಾಯಕ ಶ್ರೀಯುತ ಮಾನ್ಯ ಸುನೀಲ್ ಕುಮಾರ್ ಅವರು. ಅಂದರೆ ಸಚಿವರು, ಇಂಧನ ಹಾಗೂ ಕನ್ನಡ ಸಂಸ್ಕೃತಿಯ ಇಲಾಖೆಯವರು, ಕರ್ನಾಟಕ ಸರ್ಕಾರದವರು. ಇವರು ಕಾರ್ಕಳ ಕ್ಷೇತ್ರದ ಅಭಿವೃದ್ಧಿ ನೇತಾರರು. ಉತ್ತಮ ಅಭ್ಯರ್ಥಿಯಾಗಿ ಆಯ್ಕೆಯಾದಂಥ ಇವರು ಕಾರ್ಕಳ ಕ್ಷೇತ್ರವನ್ನು ಭಾಳಷ್ಟು ಅಭಿವೃದ್ಧಿ ಮಾಡಿದ್ದಾರೆ. ಮತ್ತು ಇವರು ಬಂದ ಮೇಲೆ ಕಾರ್ಕಳ ಕ್ಷೇತ್ರ ಭಾಳಷ್ಟು ಅಭಿವೃದ್ಧಿಗೊಂಡಿದೆ. ಧನ್ಯವಾದಗಳು.